ಆಚೆನೇ ಯಾವ ಎನಿ ಟೈಮ್ ಪುಂಕ್ಕೊಂಡಿದ್ದ ಅವನು ಸತೀಶ್ನು. ಅವನಿಗೆ ಆಚೆನೇ ಜನ ನೋಡ್ದೇ ಗೊತ್ತಾ ದೊಡ್ಡ ಪುಂಗಿದಾಸ ಅಂದ್ಬಿಟ್ಟು. ಬಾಯಿ ಬಿಟ್ಟರೆ ಪುಂಗ್ತಾನೆ ಇರ್ತಾನೆ. ಎಲ್ರೂ ಮನೆಗೆ ಏಣಿ ಹಾಕ್ರೆ ಇವನು ಆಕಾಶಕ್ಕೆ ಏಣಿ ಹಾಕೋನು, ಅಂದರೆ ತಲೆ ಮೇಲೆ ಗೂಬೆ ಕೂಡ್ಸೋನು. ಇಂಥವ್ನ ಹೋಗಿ ಕರ್ಕೊಂಡವ್ರೆ. ಇಂತಿಂಥವ್ನೆಲ್ಲ ಕರ್ಕೊಂಡು ಏನು ಮಜಾ ಇದೆ ಸರ್? 24 ಅವರು ಮೇಕಪ್ ಮಾಡ್ಕೊಂಡಿರ್ತಾನೆ ಹೆಂಗಸ್ರ ಥರ. ಏನು ಅವನಲ್ಲಿ ಏನು ಟ್ಯಾಲೆಂಟ್ ಇದೆ ಅಂತ ಕರ್ಕೊಂಡವ್ರೆ ಹೇಳ್ರಿ? ಅದು ಯಾವುದೋ ಮೊನ್ನೆ ಇದರಲ್ಲಿ ಸುದೀಪಣ್ಣ ತಾವು ಹೇಳ್ತಾವನೆ, ಅವನೇ ಹೆಸ್ರಿಕ್ಬಿಟ್ಟ ಯಾವುದೋ ನಾಯಿಗೆ ಬಿಗ್ಗು ಬಾಸ ಏನೋ ಹೇಳ್ದ್ನಲ್ಲ. ಬರೀ ಹಿಂಗೆ ಬುಲ್ಡೆ ಬಿಟ್ಕೊಂಡು ತಳ್ಕೊಂಡವನೆ. ಫಸ್ಟ್ ಅವ್ನು ಆಚೆಗೆ ಹಾಕಿ ಸರ್, ಅವ್ನಿಗೇನು ಎಲಿಮಿಟೇ ಬೇಡ, ಆಚೆಗೆ ಹಾಕ್ರೆ ಆಯ್ತು. ಅವನ್ನ ಬೇರೆ ಯಾರನ್ನ ಕ್ಯಾಂಡಿಡೇಟ್ಗೆ ಅಂಥವ್ನ ಹಾಕೊಳೋದು ಬಿಟ್ಟು ಇಂಥವ್ನ ಹಾಕೊಂಡವ್ರು ಅಷ್ಟೇ. ಇವು ಏನಿಲ್ಲ, ಅವ್ನು ಏನು ಆಟನೇ ಆಡ್ತಾಯಿಲ್ಲ ಅವನು. ಸುಮ್ಮನೆ ಪಾಪ ಎಲ್ಲರಿಗೂ ಇಡೀ ಕರ್ನಾಟಕ ಜನನ ನಗಿಸ್ತಾ ಇದ್ದ ಅವ್ನು ಚಂದ್ರಪ್ರಭಾ. ಆ ಯಪ್ಪನ ಹೋಗಿ ಹತ್ಕೊಂಡಂಗೆ ಮಾಡವನೆ. ಆದರೆ ಇವನು ಇಂಥ ವೇಸ್ಟ್ ಕ್ಯಾಂಡಿಡೇಟ್ ಅಂತ ತಿಳ್ಕೊಬೇಕು ನಾವು. ಪಾಪ ಚಂದ್ರಪ್ರಭಾ ಎಲ್ಲರೂ ನಗ್ಸೋಂಥ ವ್ಯಕ್ತಿ, ಅವ್ರಿಗೆ ಇರಿಟೇಷನ್ ಮಾಡ್ತಾನಂದ್ರೆ ಇವನಲ್ಲಿ ಏನು ಕೆಲಸ, ಇವನೇನು ಮಾಡಲ್ಲ ಅಲ್ಲಿ. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಗೋಬೆ ಕೂಡ್ಸ್ಕೊಂಡು ಅವನೇ ಅವನ ಫಸ್ಟ್ ಅವ್ನು ಆಚೆಗೆ ಹಾಕ್ಬೇಕು ಫಸ್ಟು. ಸುಮ್ಮನೆ ಇರಿ ಸರ್. ನಾನು ಅವಾಗ ಮೊನ್ನೆ ಒಂದು ಯಾವುದೋ ವೀಡಿಯೋ ಮಾಡಿದ್ದೆ, ಅವಾಗ ಹೆವಿ ಓಡ್ಬಿಟ್ಟೈತೆ. ಇವ್ನು ಬಂಡವಾಳ ಆಚೆಗೆ ಹಾಕಿದ್ದೀನಲ್ಲ, ಇವಾಗ ನಾನು ಹೇಳ್ತೀನಿ ತಗ, ಇಲ್ಲಿ ಹೇಳ್ತೀನಿ ನೋಡಿ, ಇಲ್ಲಿ ಐತೆ, ಅರ್ಥ ಆಗ್ತಿದ್ಯಾ? ಏ ಸತೀಶ, ನಿನ್ನಾಗ ನಾವು ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನಾವು ಏನು ಮಾಡ್ಬೇಕಂದ್ರೆ ಇದು ಕತ್ತೆ ಇಲ್ಲಿ ಕರ್ನಾಟಕದಲ್ಲಿ. ಇವಾಗ ನಾನು ಹೇಳ್ಬೇಕಿದು, ಇಂಗ್ಲೆಂಡಿಂದ ತರಿಸಿದ್ದೀನಿ, 1000 ಕೋಟಿ ಕೊಟ್ಸ್ಬಿಟ್ಟಿದ್ದನ್ನ, ಹೈಬ್ರಿಡು ಸ್ಪೆಷಲ್ ವಿಮಾನದಿಂದ ತರಿಸಿರೋದು ಇದು, ಆಯಿತಾ? ಸ್ಪೆಷಲ್ ವಿಮಾನದಿಂದ ಕಟ್ಸಿರೋದು. ಇದ್ರದ್ದು ಈ ಕತ್ತೆದ ಹಾಲು ಬಂದು 10 ಲಕ್ಷ ರೂಪಾಯಿ 1 ಲೀಟ್ರ್ ಹಾಲು. ಹಿಂಗೆ ಹೇಳ್ಬಿಟ್ಟು ಬುಲ್ಡೆ ಬಿಟ್ಟರೆ ನಮ್ಮನ್ನು ಬಿಗ್ ಬಾಸ್ ಕರ್ಕೊತೀವ ಅಲ್ವಾ? ಹಿಂಗೆ ಬುಲ್ಡೆ ಬಿಟ್ಬಿಟ್ಟು ಒಳಗೆ ಹೋಗೋಣ ಅವನು. ಒಳ್ಳೆ ಈ ನಾಡಿಗೆ ದುಡ್ದಿರೋಂಥವ್ರು, ಈ ಸಾಧನೆ ಮಾಡಿರೋನ್ ಕರ್ಕೊಳ್ರಿ, ಬುಲ್ಡೆ ಬಿಟ್ಟಿರೋನೆಲ್ಲ ಕರ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಕತ್ತೆಗೆ ಹೇಳ್ತೀನಿ ನಾನು, ಬೇರೆ ದೇಶದಿಂದ ತರ್ಸೀನಿ ಅಂದ್ಬಿಟ್ಟು ನಂಬಿಡ್ತೀವ ನೀವು? ಥೋತ್ತೆ ಅದಕ್ಕೆ ಇವೆಲ್ಲ ಬಿಟ್ಬಿಡಿ, ಆದಷ್ಟು ಬೇಗ ಅವನ ತೆಗೆದು ಆಚೆಗೆ ಹಾಕ್ರಿ, ಬೇರೆ ಯಾರನ್ನ ಕೊಡ್ರಿ. ಅದು ಬಿಟ್ಬಿಟ್ಟು ಸುಮ್ಮನೆ ಅವ್ನು ಮೇಕಪ್ ಮಾಡ್ಕೊಂಡು ಒಳಗಡೆ ಕುಂತ್ಕೊಂಡು ಇರೋ ಬರೋನ ಅಳಿಸ್ತಾ ಇರ್ತಾನೆ. ಅವ್ನು ಹೋಗಿ ಏನೋ ಒಂದು ಇದೇ ಇಲ್ಲ, ಅವ್ನು ಹೋಗಿ ಕರ್ಕೊಂಡಿದ್ದೀವ. ಏನೋ ಒಂದು ಬೇಜಾರಾಯ್ತಂದರೆ ಎಲ್ಲರ ಮನೆಯಲ್ಲೂ ಸಮಸ್ಯೆ ಇರುತ್ತೆ. ಹೆಂಗಸರು ಏನೋ ಬಂದು ಸಾಧನೆ ಮಾಡ್ಕೊಂಡು ಆ ಜಾಗಕ್ಕೆ ಬಂದವ್ರೆ, ಅವ್ರ ಕಷ್ಟ ಅವ್ರು ಇದ್ದಿರ್ತೈತೆ. ಅವ್ರ ಮನೆ ಫ್ಯಾಮಿಲಿ ವಿಷಯಗಳು ಕರ್ನಾಟಕದ ಜನಕ್ಕೆ ಅವಶ್ಯಕತೆ ಇರೋಲ್ಲ. ಅದರಿಂದ ಜಾನ್ವಿ ಅವ್ರದ್ದೇ ಅಲ್ಮಟ್ಟಲ್ಲ, ಯಾರದೇ ಆಗಿರಲಿ, ಯಾರ್ದೂ ಇಲ್ಲ ನಮಗೆ. ಇವಾಗ ಕರ್ನಾಟಕದಲ್ಲಿ ಬಿಗ್ ಬಾಸ್ ನಡೀತಿದೆ ಅಂದರೆ ಅವ್ರು ಎಲ್ಲರಿಗೂ ಎಲ್ಲ ಪ್ರಾಂತ್ಯಕ್ಕೂ ಕೊಡಬೇಕು. ಅದೇ ರೀತಿ ಈ ಮಂಗಳೂರು ಉಡುಪಿ ಕಡೆ ಎಲ್ಲ ಇದು ಮಾಡೋಕ್ಕೆ ಆ ಹೆಣ್ಮಗು ಒಂದು ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ಮಲ್ಲಮ್ಮ ಅವ್ರು ಕೊಟ್ಟರೆ, ಇನ್ನೊಬ್ಬರು ಮಲ್ಲುನ ಏನೋ ಇದೆಯಲ್ಲ ಹೆಸರು ಏನದು, ಅವ್ರು ಕೊಟ್ಟಿದ್ದಾರೆ, ಒಂದಿಬ್ಬರು ಕೊಟ್ಟಿದ್ದಾರೆ ಅವಕಾಶ, ಎಲ್ಲರಿಗೂ ಕೊಟ್ಟಿದ್ದಾರೆ ಅವಕಾಶ. ಮಾಡಲಿ ಬಿಡಿ ಸರ್, ಎಲ್ಲ ಕನ್ನಡಿಗರೇ, ಎಲ್ಲರೂ ಮೆರೀಲಿ ಬೆಳೀಲಿ, ಎಲ್ಲರೂ ಅವಕಾಶ ಕೊಟ್ಟರೆ ಬೆಳೀಲಿ ಬಿಡಿ. ಇಲ್ಲ ಆ ಥರ ಅಂದ್ಬಿಟ್ಟಲ್ಲ, ನಮಗೆ ಕನ್ನಡ ಪರ ಹೋರಾಟಗಾರ ಅನ್ನೋದಕ್ಕೆ ನಾವು ಕೇಳೋ ಅವಶ್ಯಕತೆ ಏನಿಲ್ಲ. ಇವಾಗ ನಾವು ದಿನನಿತ್ಯ ನಮಗೆ ಆದಂಥ ಹೋರಾಟಗಳಿರುತ್ತೆ, ಇದು ಕೆಲಸಗಳಿರುತ್ತೆ. ಅವ್ರಿಗೇನಂದರೆ ಬಿಗ್ ಬಾಸ್ ಅವ್ರಿಗೆ ಈ ಹೋರಾಟಗಳನ್ನ ಕರ್ಕೊಂಬಂದರೆ ಅವ್ರಿಗೆ ಐಪ್ ಸಿಗಲ್ಲ. ಅವ್ರಿಗೇನಂದರೆ ಈ ಡೈವರ್ಸ್ಗಳಾಗಿರಬೇಕು, ಏನನ್ನ ಸಮಸ್ಯೆಗಳಾಗಿರ್ಬೇಕು, ಸಮಸ್ಯೆಗಳು ಇಂಥವ್ರನ್ನ ಕರ್ಕೊಂಡು ಅವ್ರಿಗೆ ಹೋರಾಟಗಾರ ನಾವು ಬಂದರೆ ಅಲ್ಲಿ ಇರೋಕ್ಕಾಗಲ್ಲ ಸರ್. ಯಾಕೆ ನಮ್ಮದು ನೇರ ನುಗ್ತಾ ಇರ್ತೀವಿ ಹೋರಾಟಗಳು, ಅಲ್ಲಿ ಬಂದು ನಮ್ಗೆ ಸೆಟ್ ಆಗಲ್ಲ. ಅಲ್ಲಿ ಏನಿರೋನು ಈ ಕಿತಾಪತಿ ಮಾಡೋರು, ಈ ಡಾಗ್ ಸತೀಶ್ನವನಲ್ಲ ಈ ಥರ ನಾಮ ಹಾಕೋರು, ಬೋಗಸ್ ಮಾತುಗಳು ಮಾತಾಡೋರು, ಡೈವರ್ಸ್ಗಳಾಗಿರೋರು, ಇನ್ನೊಂದು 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 ಇಂಥವ್ರನ್ನ ಅಲ್ಲಿಗೆ ಕರ್ಕೊತಾರೆ. ನಮ್ಮಂಥ ಹೋರಾಟಗಾರರಿಗೆ ಎಲ್ಲಿ ಬೆಲೆ ಇದೆ? ನಮ್ಗೆ ಇದೇ ಸಾಕ್ಬಿಡಿ, ಹೋರಾಟ ಮಾಡ್ಕೊಂಡು ಈ ನಾಡು ನುಡಿಗೆ ಹೋರಾಟ ಮಾಡೋ ಅದೇ ನಮ್ಗೆ ಇದೇ ದೊಡ್ಡ ಬಿಗ್ ಬಾಸ್ ಕರ್ನಾಟಕ. ಅಲ್ಲಿ ಹೋಗಿ 3 ತಿಂಗಳು ನಮಗೇನಕ್ಕೆ ಅಂಥವ್ರು ಇಂಥವ್ರು ತಾವು ನಾವು ಕುಂತ್ಕೊಂಡು ಎದ್ದೇಳ್ಬೇಕು ಹೋರಾಟಗಾರರು. ಇಲ್ಲಿ ನಟ ಅಂದರೆ ಟ್ಯಾಲೆಂಟ್ ಇದೆ, ಅದೇನು ಹೇಳ್ತಾರಲ್ಲ, ತೆಲುಗುನಲ್ಲಿ ಒಂದು ಗಾದೆ ಇದೆ, ಸುಸ್ತೆ ಸುಮಾರು ಎಸ್ ಡಮರ್ ಅಂದ್ಬಿಟ್ಟು. ಆ ರೀತಿ ಗಿಲ್ಲಿ ಅವರು ಒಳ್ಳೆ ಟ್ಯಾಲೆಂಟ್ ಇದೆ, ನೈಸ್ಗೆ ಎಲ್ಲ ಹೊಡೆದು ಮುಂದಕ್ಕೆ ಬರ್ತಾನೆ, ಆ ಥರ ಇದೆ, ಟ್ಯಾಲೆಂಟ್ ಇದೆ ಬಿಡಿ. ಅದು ಅವ್ರಿಗೆ ಅರ್ಹತೆ ಐತೆ, ಅಲ್ಲಿ ಅವರೇ ತಾಕತ್ತೆ ಇದೆ, ಗೆದ್ದು ಬರಲಿ ಅಂತ ನಮಗೂ ಆಸೆ. ಅವೆಲ್ಲ ಯಾವ ಲವ್ ಟ್ರ್ಯಾಕ್ ಇಲ್ಲ ಅಲ್ಲಿ, ಅವರಿಬ್ರು ಸೇರ್ಕೊಂಡು ಒಂದು ಹೆಜ್ಜೆ ಮುಂದಕ್ಕೆ ಹೋಗೋಕ್ಕೆ, ಏನಂದರೆ ಎಲಿಮಿನೇಟ್ ಹಾಕಿ ಅಂದ್ಬಿಟ್ಟು ಮುಂದಕ್ಕೆ ಹೋಗೋಕೆ ಅಷ್ಟೇ. ಸುಮ್ಮನೆ ನೀವು ಹೇಳ್ತಾ ಇದೀವ ಲವ್ ಗಿವ್ ಏನಿರಲ್ಲ ಅಲ್ಲಿ, 3 ತಿಂಗಳಿಗೆಲ್ಲ ಲವ್ ಹುಟ್ಟಲ್ಲ ಅದು. ಸುಮ್ಮನೆ ಮುಂದಕ್ಕೆ ಹೋಗೋಕ್ಕೆ, ಎಲಿಮಿನೇಟ್ ಆಗಿಲ್ಲದೆ ಇರೋಕ್ಕೆ ಮಾಡ್ತಾರೆ. ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿದೆ, ಆಡಲಿ ಬಿಡಿ.